ನಾವು ಶಿರಾ ತಾಲೂಕಲ್ಲಿ ನಮ್ಮ ಕ್ಯಾಂಪ್ ಕಂಡಕ್ಟ್ ಮಾಡೋಕ್ಕೆ ನಮಗೊಂದು ರಿಕ್ವೆಸ್ಟ್ ಬಂದಿದೆ. ಏಕೆ ಅಂದರೆ ಇವರು ನಮ್ಮ ಉಗ್ರೇಶನ್ ಅವರು ಅಭಿಮಾನಿ ಸಂಘ ಅವರು ಎಲ್ಲರೂ ನಮ್ಮ ಶಿರಾ ತಾಲೂಕು ಜನರು ಎಲ್ಲರೂ ಚೆನ್ನಾಗಿರಬೇಕು, ಆರೋಗ್ಯವಂತಾಗಿರಬೇಕು ಅಂತಲೂ ಅವರು ಒಂದು ಕ್ಯಾಂಪ್ ಪ್ಲ್ಯಾನ್ ಮಾಡಿದರು. ಏಕೆಂದರೆ ನಾವೆಲ್ಲ ತುಮಕೂರಲ್ಲಿ ಇರ್ತೀವಿ, ಬಟ್ ಶಿರಾ ತಾಲೂಕಲ್ಲಿ ಏನೇನು ಆಗ್ತಾ ಇದೆ, ಅವ್ರಿಗೆ ಏನು ಫೆಸಿಲಿಟೀಸ್ ಬೇಕು, ಹೆಲ್ತ್ ಬಗ್ಗೆ ಏನೇನು ಫೆಸಿಲಿಟೀಸ್ ಬೇಕು ಅಂತಲೂ ಇಲ್ಲಿರೋರ್ಗೆ ಚೆನ್ನಾಗಿ ಗೊತ್ತಾಗುತ್ತೆ. ನಾವು ಅದಕ್ಕೆ ಅವರ ಸಪೋರ್ಟ್ ತಗೊಂಡು ಈ ಹೆಲ್ತ್ ಕ್ಯಾಂಪ್ ಆರ್ಗನೈಸ್ ಮಾಡ್ತಾ ಇದ್ವಿ. ಅಲ್ಲಿ ಏನೇನು ಮಾಡ್ತೀವಿ ಅಂದರೆ ನಮ್ಮ ಕಡೆ ಎಲ್ಲ ಸೂಪರ್ ಸ್ಪೆಷಾಲಿಟಿ ಡಾಕ್ಟರ್ಸ್ ಇದ್ದಾರೆ, ಮತ್ತು ಬ್ರಾಡ್ ಸ್ಪೆಷಾಲಿಟಿ ಡಾಕ್ಟರ್ಸ್ ಇದ್ದಾರೆ, ಕಾರ್ಡಿಯಾಲಜಿ, ಆಂಕಾಲಜಿ, ಸರ್ಜಿಕಲ್ ಗ್ಯಾಸ್ಟ್ರೆಂಟ್ರಾಲಜಿ ಮತ್ತು ಆಲ್ ಸೂಪರ್ ಸ್ಪೆಷಾಲಿಟೀಸು, ಪ್ಲಾಸ್ಟಿಕ್ ಸರ್ಜರಿ ಆಗಿ, ಯೂರಾಲಜಿ ಆಗಿ ಎಲ್ಲ ಡಾಕ್ಟರ್ಸ್ ಇದ್ದಾರೆ. ಸಿಮಿಲರ್ಲಿ ಬ್ರಾಡ್ ಸ್ಪೆಷಾಲಿಟೀಸ್ ಎಲ್ಲ ಇದ್ದಾರೆ. ಸೊ ನಮ್ಮ ಸಾಹೇಬರು ಡಾಕ್ಟರ್ ಎಂ.ಆರ್. ಹುಲ್ನಾಯಕರವರು ಶ್ರೀದೇವಿ ಹಾಸ್ಪಿಟಲಿಂದ ಎಲ್ಲ ಬಡವರಿಗೂ, ಎಲ್ಲ ತಾಲೂಕಲ್ಲಿ, ಎಲ್ಲ ಹಳ್ಳಿಯೆಲ್ಲ ಜನರಿಗೆಲ್ಲ ರೀಚ್ ಆಗಬೇಕು ಅಂತ ಒಂದು ಯೋಚನೆ ಮಾಡಿ ಶ್ರೀದೇವಿ ಹಾಸ್ಪಿಟಲ್ ಅವ್ರು ಎಸ್ಟಾಬ್ಲಿಷ್ ಮಾಡಿದರು. ಸೊ ಅದೇ ರೀತಿಯಲ್ಲಿ ಈ ಕ್ಯಾಂಪ್ಸ್ ಕಂಡಕ್ಟ್ ಮಾಡೋಕ್ಕೆ ಮೇಯ್ನ್ ಉದ್ದೇಶ ಏನು ಅಂದರೆ, ಇವರು ಒಂದು ಕ್ಯಾಂಪ್ ಕಂಡಕ್ಟ್ ಮಾಡ್ತಾರೆ, ಕ್ಯಾಂಪ್ ಆದಮೇಲೆ ಆ ಜನರನ್ನು ಮತ್ತೆ ಯಾರು ನೋಡಲ್ಲ. ಸೊ ನಾವು ಏನು ಕ್ಯಾಂಪ್ ಮಾಡಬೇಕು ಅಂತ ಅಂದರೆ ಒಂದು ಎಸ್ಟಾಬ್ಲಿಷ್ಮೆಂಟ್ ಅವ್ರ ಕಡೆಯಿಂದ ನಮಗೂ, ನಮ್ಮ ಕಡೆಯಿಂದ ಅವ್ರಿಗೂ ಒಂದು ಎಸ್ಟಾಬ್ಲಿಷ್ಮೆಂಟ್ ಮಾಡಿ, ಇವರು ಒಂದು ಕ್ಯಾಂಪ್ ಟೈಮಲ್ಲಿ ಎಲ್ಲ ಸ್ಕ್ರೀನಿಂಗ್ ಮಾಡಿ ಮತ್ತು ಜನಗಳಿಗೂ ಒಂದು ಶ್ರೀದೇವಿ ಹೆಲ್ತ್ ಕಾರ್ಡ್ ಅಂತ ಆ ಕ್ಯಾಂಪ್ ದಿನ ಒಂದು ಇನಾಗ್ರೇಟ್ ಮಾಡಿ ಎಲ್ಲರಿಗೂ. ಈಗ ಆರೋಗ್ಯಶ್ರೀ ABRK card ಇರುತ್ತೆ, BPL card ಇರುತ್ತೆ, ಯಶಸ್ವಿನಿ ಕಾರ್ಡ್ ಇರುತ್ತೆ, ಎಲ್ಲ ಅದರಲ್ಲಿ ಕವರ್ ಆಗುತ್ತೆ ಅಂತಲೂ ಚಾನ್ಸ್ ಏನೂ ಇಲ್ಲ. ಸೊ ಕೆಲವು ಕವರ್ ಆಗುತ್ತೆ, ಕೆಲವು ಕವರ್ ಆಗಲ್ಲ. ಸೊ ಆ ಥರ ಬಡವರಿಗೆಲ್ಲ ಜನಗಳಿಗೆ ರೀಚ್ ಆಗಬೇಕು ಅಂತ ಶ್ರೀದೇವಿ ಹೆಲ್ತ್ ಕಾರ್ಡ್ ಅಂತ ಅವತ್ತು ಒಂದಿನ ನಾವು ಕ್ಯಾಂಪಲ್ಲಿ ಯಾರ್ಯಾರು ಬರ್ತಾರೋ ಎಲ್ಲರಿಗೂ ಬರೀ ಅವ್ರ ಆಧಾರ್ ಕಾರ್ಡ್ ತಗೊಂಡು ಬಂದಿದ್ರೆ ಸಾಕು, ಆ ಹೆಲ್ತ್ ಕಾರ್ಡ್ ಎಲ್ಲರಿಗೂ ಕೊಡ್ತೀವಿ. ಅದು ಒಂದು ವರ್ಷದಿಂದ ಯಾವಾಗಲೂ ಅವ್ರು ಒಂದೇ ಸರಿ ಇರಲ್ಲ. ಈಗ ಒಂದು ಕಾಯಿಲೆಗಳು ಒಂದ್ಸರಿ ಬರುತ್ತೆ, ಇನ್ನೊಂದು ಕಾಯಿಲೆ ಬೇರೆ ಸರಿ ಬರುತ್ತೆ. ಸೊ ಒಂದ್ಸರಿ ಕ್ಯಾಂಪ್ ಮಾಡಿದೀವಿ ಮುಗೀತು ಅಂತಲೂ ಏನೂ ಇಲ್ಲ. ಒಂದು ವರ್ಷ ಯಾವಾಗಲೂ ಅವ್ರು ಹಾಸ್ಪಿಟಲ್ ಬಂದು ಆ ಹೆಲ್ತ್ ಕಾರ್ಡ್ ತೋರಿಸಿ, ಅವಾಗ ಹೆಲ್ತ್ ಕಾರ್ಡಲ್ಲಿ ಕೆಲವು ಫೆಸಿಲಿಟೀಸ್ ಐತೆ. ಫಾರ್ ಎಕ್ಸಾಂಪಲ್ ಬ್ರಾಡ್ ಸ್ಪೆಷಾಲಿಟೀಸ್ಗೆಲ್ಲ ನಾವು ಬೆಡ್ ಚಾರ್ಜು ಮತ್ತು ಡಾಕ್ಟರ್ ಚಾರ್ಜು, ನರ್ಸ್ ಚಾರ್ಜು, ಊಟ, ಕೆಲವು ಇನ್ವೆಸ್ಟಿಗೇಷನ್ಸು ಎಲ್ಲ ರಾಯಿತಿ ಬರುತ್ತೆ ಆ ಹೆಲ್ತ್ ಕಾರ್ಡ್ ಇದ್ದರೆ. ಸೊ ಅವರು ಕೆಲವು ಇನ್ವೆಸ್ಟಿಗೇಷನ್ಸ್ ಎಲ್ಲ ಫ್ರೀ ಆಗಬೇಕು, ಸ್ವಲ್ಪ ಬರ್ಡನ್ ಕಡಿಮೆ ಆಗುತ್ತೆ. ಸೊ ಈ ಥರ ಬಡವರಿಗೆಲ್ಲ ಒಂದು ಸಹಾಯ ಮಾಡಬೇಕು ಅಂತಾನು ಹೆಲ್ತ್ ಕಾರ್ಡ್ ಆ ಕ್ಯಾಂಪಲ್ಲಿ ನಮ್ಮ ಉಗ್ರೇಶಣ್ಣ ಅವರು ಎಲ್ಲ ಅವರ ಅಭಿಮಾನ ಸಂಘ ಕಡೆಯಿಂದ ನಾವು ರಿಲೀಸ್ ಮಾಡಬೇಕು ಅಂತ ಒಂದು ಯೋಚನೆ ಮಾಡ್ತಾ ಇದ್ವಿ. ಮತ್ತು ಈ ಹೆಲ್ತ್ ಕ್ಯಾಂಪ್ಗೂ ನಮ್ಮ ಡಾಕ್ಟರ್ಸ್ ಒಂದು 10 ಜನದಿಂದ 12 ಜನ ಬರ್ತಾರೆ. ಅವಾಗ ಬಂದು ಎಲ್ಲ ಸ್ಕ್ರೀನ್ ಮಾಡಿಬಿಟ್ಟು ಯಾರ್ಯಾರಿಗೆ ಅಡ್ಮಿಷನ್ ಬೇಕು, ಏನು ಸರ್ಜರಿ ಬೇಕು, ಅವ್ರಿಗೆ ಏನು ಟ್ರೀಟ್ಮೆಂಟ್ ಬೇಕು ಎಲ್ಲ ಕ್ಯಾಂಪಲ್ಲೇ ನಾವು ಫೈನಲೈಸ್ ಮಾಡೋಕ್ಕಾಗಲ್ಲ. ಬರೀ ಕ್ಯಾಂಪ್ ಅಂದರೆ ಆಯಿತು, BP check ಮಾಡ್ತೀವಿ, ಬ್ಲಡ್ ಶುಗರ್ ಚೆಕ್ ಮಾಡ್ತೀವಿ, ಹೈಟ್ ಆ್ಯಂಡ್ ವೇಟ್ ಚೆಕ್ ಮಾಡ್ತೀವಿ, ಏನೋ ಒಂದು ಜನರಲ್ ಚೆಕಪ್ ಆಗುತ್ತೆ ಅಷ್ಟೇ. ಅಷ್ಟು ದೊಡ್ಡ ದೊಡ್ಡ ಎಕ್ವಿಪ್ಮೆಂಟ್ ಎಲ್ಲ ಹಾಸ್ಪಿಟ್ಲಲ್ಲಿ ತಗೊಂಡು ಇಲ್ಲಿ ಕ್ಯಾಂಪ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಅವ್ರು ಚೆಕ್ ಮಾಡಿಕೊಂಡು ಕ್ಯಾಂಪ್ ಆದ ತಕ್ಷಣ ಯಾರು ಹಾಸ್ಪಿಟ್ಲ್ ಬರಬೇಕು ಅಂತ ಅವ್ರನ್ನ ಐಡೆಂಟಿಫೈ ಮಾಡಿ ನಮ್ಮ ಅವ್ರ ಅನ್ನಾರ್ಗೆ ಅವ್ರಿಗೆ ಹೇಳ್ಬಿಟ್ರೆ, ನೆಕ್ಸ್ಟ್ ಕ್ಯಾಂಪ್ ಆದಮೇಲೆ ಒಂದಿನ ಬಿಟ್ಟು ಇನ್ನೊಂದಿನ ನಾವು ಬಸ್ ಕಳಿಸ್ತೀವಿ. ಎಲ್ಲ ಜನ ಅದು ಟ್ರಾನ್ಸ್ಪೋರ್ಟ್ ಫೆಸಿಲಿಟಿ ಯೂಸ್ ಮಾಡ್ಕೋಬಹುದು. ಯಾಕಂದ್ರೆ ಸಿರಾಯಿಂದ ಅಲ್ಲಿ ಬರೋಕೆ ಒಂದು 45 ನಿಮಿಷ ಟೈಮ್ ಬೇಕಾಗತ್ತೆ. ಸೊ ಬೆಳಿಗ್ಗೆ ಬಸ್ ಕ್ಯಾಂಪ್ ಸೈಟಿಗೆ ಕಳಿಸ್ತೀವಿ. ಅವ್ರ ಜನರೆಲ್ಲ ಪಿಕ್ ಮಾಡಿಕೊಂಡು ಮತ್ತೆ ಅಲ್ಲಿ ಚೆಕ್ ಮಾಡ್ಕೊಂಡು ವಾಪಸ್ ಬಿಡ್ತೀವಿ. ಸೊ ಯಾರ್ಯಾರು ಕ್ಯಾಂಪಲ್ಲಿ ಅಟೆಂಡ್ ಆಗ್ತಾರೋ ಅವರೆಲ್ಲರದು ಆಧಾರ್ ಕಾರ್ಡ್ ತೊಗೊಂಡು ಬನ್ನಿರಿ, ಹೆಲ್ತ್ ಕಾರ್ಡ್ ಉಪಯೋಗ ಮಾಡ್ಕೊಳ್ಳಿ. ಯಾಕಂದರೆ ಶ್ರೀದೇವಿಯಲ್ಲಿ ಕಾರ್ಡಿಯಾಲಜಿಯಲ್ಲಿ ಎರಡು ಕ್ಯಾತ್ ಲ್ಯಾಬ್ ಐತೆ ಶ್ರೀದೇವಿಯಲ್ಲಿ. ಸೊ ಎನಿ ಕಾರ್ಡಿಯಾಕ್ ಎಮರ್ಜೆನ್ಸಿ, ಮುಂಚೆ ನಾವು ಇಲ್ಲಿಂದ ಬ್ಯಾಂಗ್ಳೂರ್ಗೆ ಹೋಗಬೇಕು, ಜಯದೇವಕ್ಕೋ ಹಾಗೆ ಎಲ್ಲಿ ಎನಿ ಹಾಸ್ಪಿಟ್ಲ್ಗೆ ಹೋಗಬೇಕು, 2 ದಿನ 3 ದಿನ ಬೆಡ್ಗೋಸ್ಕರ ವೆಯ್ಟ್ ಮಾಡಬೇಕು. ಈಗ ಶ್ರೀದೇವಿಯಲ್ಲಿ ಯಶಸ್ವಿನಿ ಇದೆ, ABRK ಐತೆ. ಸೊ ನೀವು ಕಾರ್ಡಿಯಾಲಜಿ ಏನಿದೆಯಾ, PTCA ಮಾಡಬೇಕಾ, ಸ್ಟಂಟ್ ಹಾಕ್ಬೇಕಾ, ಡೈರೆಕ್ಟಾಗಿ ಶ್ರೀದೇವಿಗೆ ಬರ್ಬೋದು. So any time cardiologist availability ಇರ್ತಾರೆ. ಸಿಮಿಲರ್ಲಿ ಆಂಕಾಲಜಿ, ಈಗ ನಮ್ಮಲ್ಲಿ ಫುಲ್ ಟೈಮ್ ಸರ್ಜಿಕಲ್ ಆಂಕಾಲಜಿಸ್ಟ್ ಇದ್ದಾರೆ, ಮೆಡಿಕಲ್ ಆಂಕಾಲಜಿಸ್ಟ್ ಇದ್ದಾರೆ. ನೀವು ಕಿದ್ವಾಯಿಗೆ ಹೋಗಬೇಕು, ಬೆಡ್ ಅದೇ ಟ್ರೀಟ್ಮೆಂಟು, ಅದೇ ಫೆಸಿಲಿಟಿ ನಾವು ಇಲ್ಲಿ ಮಾಡ್ಬೋದು. ನ್ಯೂರೋ ಸರ್ಜರಿ ನಿಮ್ಹಾನ್ಸಿಂದ ಬಂದಿದ್ರು senior most surgeon. So similarly urologist senior most uro surgeon ಇದ್ದಾರೆ. ಸೊ ಈ ಥರ ಎಲ್ಲ ಕಾಯಿಲೆಗಳಿಗೂ ಡಿಫ್ರೆಂಟ್ ಡಿಫ್ರೆಂಟ್ ಸ್ಪೆಷಾಲಿಟಿ ಡಾಕ್ಟರ್ಸ್ ಇದ್ದಾರೆ. ನೀವು ಕ್ಯಾಂಪಲ್ಲಿ ಬಂದ್ಬಿಟ್ಟು ಅವರೆಲ್ಲರಿಗೂ ತೋರಿಸ್ಕೊಂಡು, ಏಕೆಂದರೆ ಕೋವಿಡ್ ಆದಮೇಲೆ ಏನೇನು ನಡೀತಾ ಇದೆ ಅಂತಾನು ಗೊತ್ತಾಗ್ತಾ ಇಲ್ಲ. ಸೊ ಪ್ರತಿ 6 ತಿಂಗಳಿಗೂ ಈ ಥರ ಫ್ರೀ ಹೆಲ್ತ್ ಕ್ಯಾಂಪ್ಸ್ ಟೈಮಲ್ಲಿ ನೀವು ಚೆನ್ನಾಗಿ ಉಪಯೋಗ ಮಾಡ್ಕೊಂಡಿದ್ರೆ ಅದು ನಿಮ್ಗೆ ಒಂದು ಒಳ್ಳೆ ಹೆಲ್ತ್ ಬಗ್ಗೆ ಒಂದು ಕಾನ್ಷಿಯಸ್ನೆಸ್ ಬರುತ್ತೆ. ಅದೆಲ್ಲ ನೀವು ಕರೆಕ್ಟ್ ಮಾಡ್ಕೋಬೋದು ಆರಾಮಾಗಿ. ಇನ್ನೊಂದು, ನಾವು ತುಂಬ ತುಮಕೂರಲ್ಲಿ ನಾನು ಸುಮ್ಮನೆ ಎಲ್ಲ ತಾಲೂಕು ಓಡಾಡ್ತಾ ಇದ್ದೀನಿ. ಆ ಟೈಮಲ್ಲಿ ನೋಡಿದ್ದೀನಿ, ತುಂಬ ಜನ ಮಕ್ಕಳು ಇದ್ದಾರೆ. ಈಗ ಕರೆಂಟ್ ಜನ್ರೇಷನಲ್ಲಿ ಎಲ್ಲ ಮಕ್ಳಿಗೂ ಫೋನ್ಸ್ ಕೊಟ್ಬಿಡ್ತಾರೆ ಮನೆಯಲ್ಲಿ. ನೀವು ಫೋನ್ ನೋಡಿ, ಫೋನ್ ನೋಡಿ, ನಮ್ಮದು ಕೆಲಸ ಐತೆ, ಬಿಸಿ ಇದೆ ಅಂತ ಪೇರೆಂಟ್ಸು. ಬಟ್ ಅಲ್ಲಿ ಏನು ತಂದೆ ತಾಯಿಗೂ ಗೊತ್ತಾಗಲ್ಲ ಮಕ್ಳಿಗೆ ಏನಾಗ್ತಾ ಇದೆ ಅಂತ. ಪೀಡಿಯಾಟ್ರಿಕ್ ಕ್ಯಾಟ್ರಾಕ್ಟು ನಮ್ಮದು ಇಡೀ ತುಮಕೂರು ಡಿಸ್ಟ್ರಿಕ್ಟಲ್ಲಿ ನಾವು ಪ್ರೌಡಾಗಿ ಹೇಳ್ತೀವಿ. ಏನಂದರೆ, pediatric cataract surgery without ₹1 ನಾವು ಫ್ರೀಯಾಗಿ ಮಾಡ್ತೀವಿ. ಇದಕ್ಕೂ ನಾನು ಪಬ್ಲಿಕ್ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ನಿಮ್ಮ ಗಮನಕ್ಕೆ ಇರೋದ್ರು ಯಾರಾಗಲಿ, ಪೀಡಿಯಾಟ್ರಿಕ್ ಕ್ಯಾಟ್ರಾಕ್ಟ್ ಅಂದರೆ 18 ವರ್ಷ ಕೆಳಗಡೆ ಯಾರಿದ್ದಾರೋ ಅವ್ರೂ ಏನು ಕಣ್ ಪೊರ ಥರ ಬರುತ್ತೆ ಕಣ್ ಮೇಲೆ, ಆ ಥರ ಏನು ಇಶ್ಯೂ ಇದೆ ಅಂದರೆ ಅವ್ರನ್ನು ಶ್ರೀದೇವಿ ಕರ್ಕೊಂಬನ್ನಿ. ಚೆಕಪ್ ಮಾಡಿಬಿಟ್ಟು ಸರ್ಜರಿ ಏನು ಬೇಕಾ, IOL lens, standard American lens, ಆ ಥರ ಎಲ್ಲ ನಮ್ಮ ಶ್ರೀದೇವಿ ಕಡೆಯಿಂದ ಒಂದು ಚಾರಿಟಿ ಥರ ಮಾಡಿಬಿಟ್ಟು ಉಚಿತವಾಗಿ ಪೀಡಿಯಾಟ್ರಿಕ್ ಕ್ಯಾಟ್ರಾಕ್ಟ್ ಮಾಡಿ ಅವ್ರನ್ನ ಕಳಿಸ್ಬಿಡೋಣ ಅಂತ. ಈಗ ನಾವು ಆಲ್ಮೋಸ್ಟ್ ಆಲ್ ಎಲ್ಲ ತಾಲೂಕು ಓಡಾಡ್ಕೊಂಡು ಹೇಳ್ತಾ ಇದ್ವಿ. ನಿಮ್ಮ ಕಡೆಯಿಂದ ಸಿರಾ ತಾಲೂಕಿಂದ ಆ ಥರ ಯಾರನ್ನು ಪೀಡಿಯಾಟ್ರಿಕ್ ಕ್ಯಾಟ್ರಾಕ್ಟ್, ಯಾಕೆಂದ್ರೆ ಒಂದು ಚಿಕ್ಕ ಮಕ್ಳಿಗೂ ಒಂದು I donate ಮಾಡ್ತಾ ಇರ್ತಾರೆ, ಅವ್ರಿಗೆ ಒಂದು ವಿಷನ್ ಬರುತ್ತೆ. ಸೊ ಅದು ತುಂಬಾ ಪೇರೆಂಟ್ಸ್ಗೆ ಗೊತ್ತಾಗಿಲ್ಲ. ಯಾಕಂದ್ರೆ ಈಗ ನಾವು ಮಕ್ಳನ್ನ ಬೈತೀವಿ, ಅವರು ಫೋನ್ ನೋಡ್ತಾ ಇದ್ರು, ಇದು ನೋಡ್ತಾ ಇದ್ರು ಅಂತ. ಬಟ್ ತುಂಬಾ ಪೇರೆಂಟ್ಸ್ಗೂ, ತಾಯಿಗೂ ತಂದೆಗೂ ಅವ್ರಿಗೆ ಗೊತ್ತಾಗಬೇಕು, ಈಗ ನಾವು ಮಕ್ಳಿಗೆ ಏನಾಗ್ತಾ ಇದೆ ತೋರ್ಸ್ಕೋಬೇಕು ಅಂತಾನು. ಸೊ ಈ ಹೆಲ್ತ್ ಕ್ಯಾಂಪ್ ಅಲ್ಲಿ ಪೀಡಿಯಾಟ್ರಿಕ್ ಡಾಕ್ಟರ್ಸು ಬರ್ತಾ ಇದ್ರು, ಗೈನಿಕಾಲಜಿಸ್ಟು ಬರ್ತಾ ಇದ್ರು, ಸರ್ವೈಕಲ್ ಆಂಕಾಲಜಿಸ್ಟು ಬರ್ತಾರೆ. ಸೊ ಏನಾಗ್ಲಿ, ರೋಮ್ ಕ್ಯಾನ್ಸರ್ ಆಗಿ ಇದಾಗಿ ಎಲ್ಲ ಫೆಸಿಲಿಟಿ ಡಾಕ್ಟರ್ಸು 12 1ನೇ ತಾರೀಕು ನಿಮ್ಮ ಸಿರಾಕೆ ಬರ್ತಾ ಇದ್ರು. ಸೊ ಎಲ್ಲ ಜನಗಳು ಬಂತು ಅದು ತೋರಿಸ್ಕೊಂಡು, ತಪಾಸಣೆಯಲ್ಲಿ ತೋರಿಸ್ಕೊಂಡು, ಅವ್ರ ಹೆಲ್ತ್ ಕಾರ್ಡ್ ಇಶ್ಯೂ ಮಾಡಿಕೊಂಡು, ಮತ್ತೆ ಹಾಸ್ಪಿಟಲ್ಗೆ ಯಾವಾಗಲೂ ಚೆಕಪ್ ಆಗಿ ಏನು ಇದ್ರೆ ನಮ್ಮ ಸಪೋರ್ಟ್ ಯಾವಾಗಲೂ ನಿಮ್ಮ ಸಂಘ ಅಧ್ಯಕ್ಷರಿಗೂ ಎಲ್ಲರಿಗೂ ಇರುತ್ತೆ ಅಂತಾನು. ಯಾಕಂದ್ರೆ ಅವರು ಒಂದೇ ಯೋಚನೆ ಮಾಡ್ತಾರೆ, ನಮ್ಮ ಸಿರಾ ತಾಲೂಕಲ್ಲಿ ಯಾರಿದಾರೋ ಅವ್ರಿಗೆ ಒಳ್ಳೆ ಹೆಲ್ತ್ ಆಗಬೇಕು ಅಂತಾನು. ಸೊ ಅದೇ ಯೋಚನೆ ಮಾಡಿಕೊಂಡು ನಾವು ಒಂದು ಸರ್ವಿಸ್ ಕಾಂಟ್ರಿಬ್ಯೂಷನ್ ಕೊಡೋಣ. ನಮ್ಮ ಎಂ.ಆರ್. ಹುಲ್ನಾಯ್ಕರ್ ಸಾಮರ್ ಡ್ರೀಮ್ ಏನಂದ್ರೆ, ಎಲ್ಲರಿಗೂ ಚೆನ್ನಾಗಿ ಒಂದು ತಪಾಸಣೆ ಮಾಡಿಬಿಟ್ಟು ಆರೋಗ್ಯ ಎಲ್ಲ ಚೆನ್ನಾಗಿ ಮಾಡಬೇಕು ಅಂತ ಅವ್ರಿಗೂ ಮನಸ್ಸಲ್ಲಿದೆ. ಸೊ ಅದೇನೆ ನಾನು ತಾವೆಲ್ಲರೂ ಮುಂದೆ ಹೇಳ್ತಾ ಇದ್ದೀನಿ ಅಷ್ಟೇ. ನಮಸ್ಕಾರ.
ದಿನಾಂಕ 1.1.2025ರ ಬುಧವಾರ ರಾಜ್ಯ ಕೋರ್ ಕಮಿಟಿ ಸದಸ್ಯರು ಹಾಗೂ ಶಿರಾ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪಕ್ಷದ ಜನಪ್ರಿಯ ನಾಯಕರಾದ ಶ್ರೀಯುತ ಆರ್. ಉಗ್ರೇಶ್ ಅವರಿಗೆ 57ನೇ ವರ್ಷದ ಜನ್ಮದಿನದ ಶುಭಾಶಯಗಳು. ಶ್ರೀ ಆರ್. ಉಗ್ರೇಶಣ್ಣ ಅವರ ಅಭಿಮಾನಿ ಬಳಗದ ವತಿಯಿಂದ ಹುಟ್ಟುಹಬ್ಬದ ಪ್ರಯುಕ್ತ Lions Club of Bengaluru Asare District 317A ಹಾಗೂ ಶ್ರೀದೇವಿ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಆಸ್ಪತ್ರೆ ತುಮಕೂರು ಹಾಗೂ ಶಂಕರ ಕಣ್ಣಿನ ಆಸ್ಪತ್ರೆ ಬೆಂಗಳೂರು ಇವರ ಸಹಯೋಗದೊಂದಿಗೆ ಬೃಹತ್ ಉಚಿತ ಆರೋಗ್ಯ ತಪಾಸಣೆ, ಕಣ್ಣಿನ ತಪಾಸಣೆ, ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಮತ್ತು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನ ಏರ್ಪಡಿಸಲಾಗಿದ್ದು, ನಮ್ಮ ತಾಲೂಕಿನ ಜನತೆ ಈ ಪ್ರಯೋಜನಗಳನ್ನು ಪಡೆದು ಶಿಬಿರವನ್ನ ಯಶಸ್ವಿಗೊಳಿಸಬೇಕಾಗಿ ಕೋರುತ್ತೇವೆ. ಸ್ಥಳ: ಶಿರಾ ಪ್ರೆಸಿಡೆನ್ಸಿ ಸ್ಕೂಲ್ ಹತ್ತಿರ. ಶುಭ ಕೋರುವವರು ಆರ್. ಉಗ್ರೇಶ್ ಅಭಿಮಾನಿಗಳ ಬಳಗ ಶಿರಾ ಹಾಗೂ ಮುಖಂಡರು ಮತ್ತು ಕಾರ್ಯಕರ್ತರು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.